ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನೊಂದು ಅದ್ಭುತವಾದ ಸ್ವೀಟ್ನ ತೋರಿಸ್ತೀನಿ. ನಮ್ಮ ಅಮ್ಮನ ಮನೆಯಲ್ಲಿ ಎಲ್ಲ ಇದೇ ಥರನೇ ಮಾಡೋದು. ಇದು ಗಿಣ್ಣು ಹಾಲು ಯೂಸ್ ಮಾಡಿಕೊಂಡು ಮಾಡಿರೋಂಥ ಸ್ವೀಟು. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡ್ಕೊಳೋದು ಅಂತ ನೋಡೋಣ. ಅದಕ್ಕೆ ಮುಂಚೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊತಾ ಬರೋಣ. ಇಲ್ಲಿ ನಾನು ಮುಕ್ಕಾಲು ಕೆಜಿ, ಅರ್ಧ ಕೆ ಜಿಯಿಂದ ಮುಕ್ಕಾಲು ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಯಾಕಂದರೆ ಇಲ್ಲಿ ನೋಡ್ಬೋದು ನೀವು, ಮುಕ್ಕಾಲು ಲೀಟ್ರಷ್ಟು ನನ್ನ ಹತ್ರ ಗಿಣ್ಣು ಹಾಲಿದೆ. ಇದು 6ನೇ ದಿನದ ಹಾಲಾದ್ರಿಂದ ಈ ಥರ ಕಲರ್ ಬಂದಿದೆ ಅಷ್ಟೇ. ನೀವು ಇದಕ್ಕೆ ಸೇಮ್ ಸೇಮ್ ಅಂದರೆ ಸೇಮ್ ಮೆಷರ್ಮೆಂಟು ಕೂಡ ಹಾಕೋಬೋದು, ನೀವು ಸ್ವೀಟ್ ಜಾಸ್ತಿ ಇಷ್ಟಪಡೋರು. ಇದಾದಮೇಲೆ ಒಂದು ಕಾಲು ಕೆ ಜಿಯಷ್ಟು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಅರ್ಧ ಹೋಳಷ್ಟು ಕಾಯಿ ತುರಿನ ತುರಿದು ಆಲ್ರೆಡಿ ಇಟ್ಕೊಂಡಿದ್ದೀನಿ. ಫ್ರೆಶ್ ಕಾಯಿ ತುರಿ ಆದರೆ ತುಂಬ ಚೆನ್ನಾಗಿರುತ್ತೆ. ಅದೇ ಬೌಲಲ್ಲಿ ಅಂದರೆ ಅದೇ ಗ್ಲಾಸಲ್ಲಿ ಅರ್ಧ ಅರ್ಧ ಅಷ್ಟು ನಾನು ಹುರಿದ್ಬಿಟ್ಟು ಡ್ರೈ ರೋಸ್ಟ್ ಮಾಡಿಕೊಂಡು ಹುರಿದ್ಬಿಟ್ಟು ಇಟ್ಕೊಂಡಿರೋ ಅಂಥ, ಸಿಪ್ಪೆ ತೆಗ್ದು ಇಟ್ಕೊಂಡಿರೋ ಅಂಥ ಕಡಲೆ ಬೀಜ ತೊಗೊಂಡಿದ್ದೀನಿ. ಅದೇ ಇದರಲ್ಲಿ ಕಾಲು ಲೋಟದಷ್ಟು ನಾನು ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಹುರ್ಗಡ್ಲೆನ ಆಮೇಲೆ ಹಾಕೊತೀನಿ, ನಾನು ಯಾವಾಗ ಹಾಕೋಬೇಕು ಅಂತ ತೋರಿಸ್ತೀನಿ. ಅದಾದಮೇಲೆ 2 ಏಲಕ್ಕಿನ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಪುಡಿ ಪುಡಿ ಆದರೂ ಪರವಾಗಿಲ್ಲ. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡೋದು ಅಂತ ನೋಡ್ಕೊತಾ ಬರೋಣ. ಮೊದಲಿಗೆ ಮಿಕ್ಸಿ ಮಾಡ್ಕೊಳ್ಳೋಣ ತರ್ತರಿಯಾಗಿ. ಸ್ವಲ್ಪ ಸ್ವಲ್ಪ ಕಡಲೆ ಬೀಜ ಇನ್ನೊಂದು ಸ್ವಲ್ಪ ಉಳಿಸ್ಕೊತೀನಿ. ಅದಾದಮೇಲೆ ಕಡಲೆ ಕೂಡ ಒಂದು ಸ್ವಲ್ಪ ಉಳಿಸ್ಕೊಂಡು ಇನ್ನು ಮಿಕ್ಕಿದೆಲ್ಲ ಹಾಕ್ಕೊತಾ ಇರ್ತೀನಿ. ಒಂದೆರಡು ಇದ್ರೂ ಪರವಾಗಿಲ್ಲ, ಎಷ್ಟೇನು ಬೇಕಾಗಿಲ್ಲ. ಇದನ್ನು ತರ್ತರಿಯಾಗಿ ಪುಡಿ ಮಾಡ್ಕೊತಾ ಬರೋಣ ಬನ್ನಿ ಫ್ರೆಂಡ್ಸ್. ನೋಡು, ಇದು ಪುಡಿ ಮಾಡಿಕೊಂಡು ತಂದಿದ್ದೀನಿ. ಇವಾಗ ನಾವು ಅದೇ ಬೌಲ್ಗೆ ಹಾಕ್ಕೊಳ್ಳೋಣ. ಯಾವುದು ಅಂತಂದರೆ ಹುರ್ಗಡ್ಲೆ ಮತ್ತು ಕಡಲೆ ಬೀಜ ಇಟ್ಕೊಂಡಿದ್ದೀವಲ್ಲ, ಅದೇ ಪ್ಲೇಟ್ಗೆ ನಾನು ಹಾಕ್ಕೊತೀನಿ. ಅದಾದಮೇಲೆ ಒಟ್ಟಿಗೆ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇವಾಗ ಅದೇ ಮಿಕ್ಸಿ ಜಾರಲ್ಲೇ ನಾನು ಅವಲಕ್ಕಿನ ಹಾಕ್ಕೊಂಡು ಅದನ್ನು ಕೂಡ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊತೀನಿ. ನೋಡಿ, ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಇಷ್ಟ ಆಗಿದ್ರೆ ಸಾಕು. ಈಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಬೆಲ್ಲ ಹಾಕ್ಕೊತೀನಿ. ನಾನು ಅರ್ಧ ಕೆ ಜಿ ಹೇಳಿದ್ನಲ್ಲ ಮೆಷರ್ಮೆಂಟು, ಅರ್ಧ ಕೆ ಜಿಯಿಂದ ಮುಕ್ಕಾಲು ಕೆ ಜಿ ಹಾಕ್ಕೋಬೋದು. ನಾನಿಲ್ಲಿ ಅರ್ಧ ಕೆ ಜಿನ ತಗೊಂಡಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ಕರಗಿಸ್ಕೋಬೇಕು. ಕರಗಿಸೋದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ಕರಗಿಸ್ಕೊಳ್ಳೋಣ. ಇದು ಕಂಪ್ಲೀಟಾಗಿ ಕರಗಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಒಂದು ಸ್ಪೂನಿನ ಸಹಾಯದಿಂದ ಮಿಕ್ಸ್ ಮಾಡ್ಕೊತ ಬರೋಣ. ನೋಡಿ, ಚೆನ್ನಾಗಿ ಕರಗಿದೆ. ಇದು ಹೀಗೇನೆ ಕೈ ಆಡಿಸ್ತಾ ಇರಬೇಕು. ನೋಡಿ, ಈ ಥರ ನೊರೆ ನೊರೆ ಎಲ್ಲ ಬಂದಾದಮೇಲೆ ಇದನ್ನು ಒಂದು ಜಾಲರಿಗೆ ಹಾಕಿ ಸೋರಿಸ್ಕೊಳ್ಳೋಣ. ಈಗ ಸ್ವಿಚ್ ಆಫ್ ಮಾಡ್ಕೊಳ್ಳೋಣ. ಈಗ ಒಂದು ದಪ್ಪ ತಳಹದ ಪಾತ್ರೆನ ನಾನು ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಹಾಲನ್ನ ಹಾಕ್ಕೊತಾ ಇದ್ದೀನಿ. ಇದು ನಾನು ಮೊದಲೇ ಹೇಳ್ದಂಗೆ 6ನೇ ದಿನದ ಹಾಲು, ಅದಕ್ಕೆ ಸ್ವಲ್ಪ ಈ ಕಲರ್ ಇದೆ, ಇಲ್ಲಾಂದರೆ ಯೆಲ್ಲೋಯಿಶ್ ಕಲರ್ ಇರೋದು. ಇದಕ್ಕೆ ನಾವು ಸ್ವಲ್ಪ ಕಾದಾದಮೇಲೆ ನಾವು ಅಂದರೆ ಸಿರಪ್ನ ಹಾಕೊಳ್ಳೋಣ, ಬೆಲ್ಲದ ಸಿರಪ್ನ ಹಾಕೊತಾ ಬರೋಣ. ಅದಕ್ಕೆ ಮುಂಚೆ ಈ ರೀತಿ ಕರಗಿಸ್ಕೊತಾ ಹೋಗಬೇಕು. ಅಂದರೆ ಸ್ವಲ್ಪ ಬಿಸಿ ಆಗಬೇಕು. ಅದಕ್ಕೆ ಈ ರೀತಿ ಸ್ವಲ್ಪ ಈ ಥರ ಮಾಡ್ತಾ ಇರಬೇಕು. ಸ್ವಲ್ಪ ಬಿಸಿ ಆದಮೇಲೆ ಇವಾಗ ನಾನು ಸಿರಪ್ನ ಹಾಕ್ಕೊತಾ ಇದ್ದೀನಿ. ಬೆಲ್ಲದ ನೀರನ್ನ ಹಾಕ್ಕೊತ ಕರಗಿಸ್ಕೊಳ್ಳೋಣ. ಇದನ್ನು ಕೂಡ ಹಾಗೇ ಸಣ್ಣ ಫ್ಲೇಮ್, ಅಂದರೆ ಸಿಮ್ಮಿಂದ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಮಿಕ್ಸ್ ಮಾಡ್ಕೊತಾ ಹೋಗಬೇಕು. ಇದೆಲ್ಲ ಹಾಕಿ ಆದಮೇಲೆ ಈ ರೀತಿ ಮಾಡ್ಕೊತಾ ಹೋಗಬೇಕು. ಈ ರೀತಿ ಸಣ್ಣ ಫ್ಲೇಮ್ ಇಟ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸಣ್ಣ ಫ್ಲೇಮ್ ಅಂದರೆ ಮೀಡಿಯಮ್ ಫ್ಲೇಮ್ ಅಂತ ಹೇಳ್ಬೋದು. ಒಂದು 5-6 ನಿಮಿಷ ಆದಮೇಲೆ ಈ ರೀತಿ ಆಗುತ್ತೆ, ನೋಡ್ಬೋದು. ಸ್ವಲ್ಪ ಗುಳ್ಳೆ ಗುಳ್ಳೆ ಥರ ಬಂದಿರುತ್ತೆ, ಅಂದರೆ ಹಾಲು ಸ್ವಲ್ಪ ಒಡೆದಿರುತ್ತೆ, ಆವಾಗ ಈ ರೀತಿ ಬರುತ್ತೆ. ಅದಾದಮೇಲೆ ಇನ್ನು ಈ ರೀತಿ ಆಗೋಗುತ್ತೆ ನೋಡಿ, ಸ್ವಲ್ಪ ಗಡ್ಡೆ ಗಡ್ಡೆ ಥರನೇ ಬರುತ್ತೆ. ಈ ಟೈಮಲ್ಲಿ ನಾವು ಸಣ್ಣದಾಗಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಅವಲಕ್ಕಿನ, ಅದನ್ನ ಕೂಡ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊತಾ ಬರಬೇಕು. ಇವಾಗ ಅದು ಕೂಡ ಸ್ವಲ್ಪ ಗಟ್ಟಿನೇ ಆಗುತ್ತೆ ಇನ್ನೊಂದು ಸ್ವಲ್ಪ. ಅದು ಯಾವುದೇ ರೀತಿ ನೀವು ಅಂದರೆ ಗಂಟು ಆಗೋದಕ್ಕೆ ಬಿಡಬಾರ್ದು. ಅದು ಒಂದು ಸ್ವಲ್ಪ ಗಟ್ಟಿ ಹಾಕ್ತಿದ್ದಂಗೆ ನಾವು ಕಡಲೆ ಬೀಜ ಮತ್ತು ಹುರ್ಗಡ್ಲೆ ಪುಡಿ ಇರುತ್ತಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಅದು ಕೂಡ ನೀರಿನ ಅಂಶ ಎಲ್ಲ ಫುಲ್ಲು ಸಕ್ ಮಾಡುತ್ತೆ, ಎಲ್ಲ ಎಳ್ಕೊಳುತ್ತೆ. ಆವಾಗಲೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಬರಬೇಕು. ಇವಾಗ ಇನ್ನೂ ಸ್ವಲ್ಪ ತಿಕ್ಕಾಗ್ತಾ ಬರುತ್ತೆ. ಒಂದೆರಡು ನಿಮಿಷ ಆದಮೇಲೆ ಕಾಯಿ ತುರಿನ ಹಾಕ್ಕೋಬೇಕು. ಕಾಯಿ ತುರಿ ಹಾಕ್ತಾ ಎಲ್ಲನೂ ಹಾಕ್ತಾ ಹಾಕ್ತಾ ಸ್ವಲ್ಪ ತಿಕ್ಕಾಗ್ತಾ ಬರುತ್ತೆ, ಅಂದರೆ ಗಟ್ಟಿ ಆಗ್ತಾ ಬರುತ್ತೆ. ಇದು ಪ್ರೋಸೆಸ್, ಕಂಪ್ಲೀಟ್ ಪ್ರೋಸೆಸ್ ಏನಿದೆ, ಕೈ ಬಿಡ್ದಂಗೆ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹತ್ಬಿಡುತ್ತೆ. ತಳ ಹತ್ತಿದ್ರೆ ಚೆನ್ನಾಗಿರಲ್ಲ. ನೋಡಿ ಇವಾಗ ಯಾವ ರೀತಿ ತಿಕ್ಕಾಗಿದೆ ಅಂತ. ಈ ಥರ ತಿಕ್ಕಾದ್ಮೇಲೆ, ಅಂದರೆ ಗಟ್ಟಿ ಆದಮೇಲೆ ಏಲಕ್ಕಿ ಪುಡಿನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕಾಳು ಕಾಳು ಥರ ಇದ್ದರೂ ಪರವಾಗಿಲ್ಲ ಏಲಕ್ಕಿ ಪುಡಿ. ಇದು ಲಾಸ್ಟಿಗೆ ಹಾಕ್ಕೊತಿರೋದ್ರಿಂದ ಏಲಕ್ಕಿ ಪುಡಿನ ಅದು ಫ್ಲೇವರ್ ಚೆನ್ನಾಗಿ ಬಿಟ್ಕೊಳುತ್ತೆ. ನೋಡಿ ಮೊದಲುಗಿನ್ನ ಈಗ ಯಾವ ರೀತಿ ಗಟ್ಟಿಯಾಗಿದೆ ಅಂತ ನೋಡಿ. ಇಷ್ಟು ಕನ್ಸಿಸ್ಟೆನ್ಸಿ ಸಾಕು ನಮಗೆ. ಇವಾಗ ಸರ್ವ್ ಮಾಡ್ಕೊಳೋದಕ್ಕೆ ರೆಡಿಯಾಗಿದೆ. ಹಾಗೇನೆ ಇದು ತಣ್ಣಗಾದ್ಮೇಲೆ ತಿನ್ನಬೇಕು, ಯಾಕಂದರೆ ಸ್ವೀಟ್ಗಳೆಲ್ಲನೂ ತಣ್ಣಗಾದ್ಮೇಲೆ ತಿಂದ್ರೇ ಅದು ತುಂಬ ಚೆನ್ನಾಗಿರೋದು. ಬಟ್ ನಾನು ಇವಾಗ ನಿಮಗೆ ಸರ್ವ್ ಮಾಡಿ ತೋರಿಸೋದಕ್ಕೆ ಬೇಗ ಬೇಗನೆ ಹಾಕ್ಕೊಡ್ತಾ ಇದ್ದೀನಿ, ಅಂದರೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಒಂದ್ಸತಿ ಟ್ರೈ ಮಾಡಿ friends. Thank you for watching.